ಅಣ್ಣ ಅಣ್ಣ ಅಪ್ಪಾಜಿ, ಓ ಅವ್ರಿನ್ನೂ ಕೆಲಸದಿಂದ ಬಂದಿಲ್ಲ ಅಂತ ಕಾಣಿಸುತ್ತೆ. ಈ ಮನೆಗೆ ಕಾಲಿಟ್ಟ ಗೀತಾ ಅತ್ಕೆನ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಹಣಕ್ಕಾಗಿ ಕೊಲೆ ಆದ್ಮೇಲೆ ನಮ್ಮ ಅಣ್ಣ ಮರು ಮದುವೆಗೆ ಒಪ್ಕೊಂಡ್ರೋ ಇಲ್ವೋ? ಇರ್ಲಿ, ಅವ್ರು ಬರೋದ್ರೊಳಗೆ ಕಾಫಿ ಮಾಡ್ಬಿಡ್ತೀನಿ.
ಇದೆ ಅಮರ್, ಅಮರ್ ಏನು ಬಂದ ತಕ್ಷಣ ಅಡಿಗೆ ಮನೆ ಒಳಗೆ ಸೇರ್ಕೊಬಿಡ್ತೀಯಲ್ಲ?
ಒಂದೇ ಅಪ್ಪಾಜಿ, ಕಾಫಿ ತರ್ತೀನಿ.
ವಿಶ್ರಾಂತ್ನೋ ಲಾರಿ ಬಂದಿಲ್ಲ, ಅಲ್ಲಿ ಲೋಡ್ ಆಗ್ಲಿಲ್ಲ, ಹಣಕ್ಕಾಗಿ ಸುತ್ತಾಡ್ತಾ ಇದ್ದಾನೆ ಕಣಪ್ಪ, ಹಣಕ್ಕಾಗಿ ಸುತ್ತಾಡ್ತಾ ಇದ್ದಾನೆ. ಈ ಮನೆಗೆ ಕಾಲಿಟ್ಟ ನಾಗ ಗೀತಾ ಸೊಸೆ, ಆ ನಾನು ಅಮರು ಚುಂಚನಗಿರಿ ಬೆಟ್ಟಕ್ಕೆ ಹೋಗಿ ಬರುವ ಹೊತ್ತಿಗೆ ಹಣಕ್ಕಾಗಿ ಕೊಲೆಯಾಗಿದ್ದಾಳಪ್ಪ, ಹಣಕ್ಕಾಗಿ ಕೊಲೆಯಾಗಿದ್ದಾಳೆ. ಅಯ್ಯೋ ಪಾಪ, ಆಕೆ ಹಣೆ ಬರ್ವೇ ಅಷ್ಟೇನೋ.
ಅಪ್ಪಾಜಿ ತಗೊಳ್ಳಿ ಅಪ್ಪಾಜಿ ಕಾಫಿ.
ಓ ಅಮರು, ಓ ಅಮರ್, ಏನಪ್ಪ ಇಷ್ಟು ಬೇಗ ಬಂದಿದ್ದೀರಾ? ನೀ ಆಟದ ಬಾಡಿಗೆ ಸಿಕ್ಲಿಲ್ವೇನೋ?
ಅಪ್ಪಾಜಿ ಆಟೋ ಬಾಡಿಗೆ ತುಂಬಾನೇ ಸಿಕ್ಬಿಟ್ಟಿತ್ತು, ಆದ್ರೆ ನಾನೇ ಅತಿ ಆಸೆ ಕಡೆ ಗಣಿಸಿ ಬಂದು ನೀವು ಆಯಾಸಗೊಂಡು ಬರೋ ಸಮಯದಿಂದ ಒಳಗಡೆ ಕಾಫಿ ಇಡ್ತಾ ಇದೆ ಅಪ್ಪಾಜಿ.
ತುಂಬಾ ಚೆನ್ನಾಗಿದೆ ಕಣೋ ಕಾಫಿ. ಒತ್ತಾರೆ ನಾಷ್ಟನೂ ಚೆನ್ನಾಗಿ ಮಾಡಿದೆ ಕಣೋ. ಕೇಸರಿ ಬಾತ್ ಮಾಡಿದೆ, ಸಿಹಿ ಬಾತ್ ಮಾಡಿದೆ, ಖಾರ ಬಾತ್ ಮಾಡಿದೆ, ಚೆನ್ನಾಗಿ ಮಾಡಿದೆ ಕಣೋ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ಯಾ ಕಣೋ
ಹೌದಾ ಅಪ್ಪಾಜಿ?
ಅಮರ್.
ಅಪ್ಪಾಜಿ ಏನಪ್ಪಾಜಿ ನಿಮ್ ಶರ್ಟು ಇಷ್ಟೊಂದು ಕೊಳೆ ಆಗಿದೆ, ಬೇರೆ ಶರ್ಟ್ ಹಾಕೊಂಡ್ಬರ್ದಿತ್ತಾ?
ಅಯ್ಯೋ, ನಾನು ಯಾಗಿದ್ರೆ ಏನಪ್ಪ, ಬೀಸೋ ಗಾಳಿ ಬಿದೋಗು ಮರ. ನಾನು ಮಕ್ಕಳಿಗೆ ಪಾಠ ಮಾಡೋಕೆ ಶಾಲೆಗೆ ಹೋಗುವುದು, ನಾನೇನು ಸೋಗಿಗಲ್ಲ ಕಣೋ, ಸೋಗಿಗಲ್ಲ.
ನಿಮ್ ಕೆಲ್ಸನೇ ಸರಿ ಅಪ್ಪಾಜಿ. ಮಾಸ್ಟರ್ ಮಕ್ಳು ಮಾಸ್ಟರ್ ಆಗೋ ಕಾಲ ಯಾವತ್ತೂ ಹೊರಟೋಯ್ತು ಅಪ್ಪಾಜಿ. ಏನಿಲ್ಲ ಅಂದ್ರು ನಿಮ್ ಸ್ಟೂಡೆಂಟ್ಗಳೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ ಅಲ್ವೇನಪ್ಪಾಜಿ?
ಇದ್ದಾರೆ ಇದ್ದಾರೆ, ಲಾಯರ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಪೊಲೀಸ್ ಇದ್ದಾರೆ, ಸರ್ಕಲ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರಪ್ಪ.
ಲೆಕ್ಕನೇ ಇಲ್ಲ ಬಿಡಿ ಅಪ್ಪಾಜಿ. ಅವರೆಲ್ಲ ನನ್ನ ಇಂಥ ಗುರುಗಳಿಂದ ವಿದ್ಯೆ ಕಲಿತೆ ಅಂತ ಹೆಮ್ಮೆಯಿಂದ ಹೇಳ್ಕೊಂತಾರೆ.
ಆದ್ರೆ ಲಂಚವನ್ನು ವಿರೋಧಿಸಿ ನಾಟ ದೈವರಾದಲ್ಲಪ್ಪ, ಅದೇ ನಿನ್ನ ನಿಯತ್ತು, ಆ ಈ ಸ್ವಾಭಿಮಾನ ಲಕ್ಷಣ.
ನಂದಿರ್ಲಿ ಅಪ್ಪಾಜಿ,
ಗಿರಿಧರ್
ನಂದಿರ್ಲಿ ಅಪ್ಪಾಜಿ. ನಿಮ್ ಶಿಷ್ಯಂದ್ರೆಲ್ಲ ಚೆನ್ನಾಗಿ ಬದುಕ್ತಿದ್ದಾರೋ ಏನೋ, ಆದ್ರೆ ಗಿರಿಧರ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ, ತನ್ನ ಅಕ್ಕನ್ ಮದುವೆ ಮಾಡಲು ತುಂಬಾ ಸಂಕಷ್ಟ ಪಡ್ತಾ ಇದ್ದಾನೆ. ಬಂದ ಗಂಡ್ಗಳೆಲ್ಲ ವರದಕ್ಷಿಣೆ ವರದಕ್ಷಿಣೆ ಅಂತ ಅವನ್ ಕಿವಿ ತೂತ್ ಬಿದ್ದೋಗಿವೆ ಅಪ್ಪಾಜಿ. ಪಾಪ ಅಪ್ಪಾಜಿ ಅವನು.
ಅಮರ್, ಆ ಗಿರಿಧರ ಒಳ್ಳೆ ಹುಡುಗ, ಅವನಿಗೇನಾದ್ರು ಸಹಾಯ ಮಾಡಪ್ಪ.
ಎಂತ ಚಿಂದಂತ ಮಾತಾಡಿದ್ರಿ ಅಪ್ಪಾಜಿ. ಗಿರಿಧರನಿಗೆ ಆಸ್ತಿ ಅಂತ ಇರೋದು ಆ ಮನೆ ಒಂದೇ. ಅವನು ಹಗಲಿರುಳು ದುಡಿದ್ರು ತನ್ನ ಅಕ್ಕನ್ ಮದುವೆ ತನ್ನ ಸಂಸಾರಕ್ಕೆ ಸಾಲಲ್ಲ. ಅಂತದ್ರಲ್ಲಿ ತನ್ನ ಅಕ್ಕನ್ ಮದುವೆ ತನ ಹೇಗ್ ಮಾಡ್ತಾನೆ ಅಪ್ಪಾಜಿ? ನಾನಿವತ್ತು ಅವ್ರ ಮನೆಗೆ ಹೋದಾಗ ಅವ್ರ ಕಷ್ಟ ನೋಡ್ಲಾರ್ದೆ ಆರ್ತಿನ ಒಂದ್ ನಯ ಪೈಸೆ ವರದಕ್ಷಿಣೆ ಇಲ್ದೆ ಮದ್ವೆ ಆಗ್ತೀನಿ ಅಂತ ನಿಮ್ಗೆ ಹೇಳ್ದೇನೆ ಮಾತು ಕೊಟ್ಬಿಟ್ಟಿದ್ದೀನಿ ಅಪ್ಪಾಜಿ. ನನ್ನ ಕ್ಷಮಿಸ್ಬಿಡಿ ಅಪ್ಪಾಜಿ.
ಹೇಳು ಅಮರ್, ಹೇಳು ಅಮರ್, ನಿನ್ನ ಗುಣ ಚಿನ್ನಕ್ಕಿಂತಲೂ ಮಿಗಿಲಾದದ್ದು ಕಣೋ. ನೀನು ತೆಗೆದುಕೊಂಡ ನಿರ್ಧಾರ ಸರಿಯಾಗಿ ಬಿಡು. ನಿಮ್ಮ ಅಣ್ಣ ಬಂದ್ಮೇಲೆ ಮರು ಮದುವೆಗೆ ಇಬ್ಬರು ಒಪ್ಸಿ ಒಟ್ಟಿಗೆ ಮದುವೆ ಮಾಡ್ತೀನಿ ಬಿಡಪ್ಪ.
ಆಯ್ತಪ್ಪಾಜಿ. ಅಣ್ಣ
ಹಾ, ನೀನು ಓ ವಿಶ್ರಾಂತ್, ಏನು ಇದು?
ಅಣ್ಣ ಏನಣ್ಣ ಇದು? ಏನೈತೆ ಇದು ಬಿಜಿ?
ಅಲ್ಲ ಬಿಡು, ಏನು ಇದು?
ಅಪ್ಪಾಜಿ, ಕಾರಣಾಂತರಗಳಿಂದ ನಮ್ಮ ಮದುವೆ ಮೈಸೂರಿನಲ್ಲೇ ನಡೆದೋಯ್ತು. ನಿಮ್ಮನ್ನ ಯಾರನ್ನೂ ಕರೆಯಕ್ಕಾಗ್ಲಿಲ್ಲ. ನನ್ನನ್ನು ಕ್ಷಮಿಸಿ ಅಪ್ಪಾಜಿ.
ಅಯ್ಯೋ ವಿಶ್ರಾಂತ್,
ನಮ್ಮಿಬ್ರಿಗೂ ಆಶೀರ್ವಾದ ಮಾಡಪ್ಪಾಜಿ.
ನೂರು ವರ್ಷ ಚೆನ್ನಾಗಿ ಬದುಕ್ರಪ್ಪ, ನೂರು ವರ್ಷ ಚೆನ್ನಾಗಿ ಬದುಕಿ.
ಅಣ್ಣ, ನಿಮ್ ಮದ್ವೆ ವಿಷಯನ ಮೈಸೂರಿಂದ ಫೋನ್ ಮಾಡ್ತಿರ್ತೀರೆ, ನಾನು ಅಪ್ಪಾಜಿ ಬರ್ತಿದ್ವಲ್ಲಣ್ಣ.
ಅವಾಗ್ಲೇ ಹೇಳಿದ್ನಲ್ಲಪ್ಪ, ಇದು ತೀರಾ ಆಕಸ್ಮಿಕ ಅಂತ. ನಾಗಲಕ್ಷ್ಮಿ, ಇವನೇ ನನ್ನ ಮುದ್ದಿನ ತಮ್ಮ ಅಮರ್. ಲಚ್ಚರ್ ಕೆಲ್ಸಕ್ಕೆ ಲಂಚ ಕೊಡದೆ ಒಂದ್ ಆಟೋ ತಗೊಂಡಿರೋ ಸ್ವಾಭಿಮಾನಿ ನಿನ್ನ ಮೈದ್ನ.
ನಿಮ್ಮ ಮುದ್ದಿನ ತಮ್ಮ ಆಟೋ ಡ್ರೈವರ್ ಅಮರ್ ಮುದ್ದಾಗ ಇದ್ದಾನೆ. Really I like it. Sorry, ನಾವು ನಿಮ್ಮನ್ನ ಮದ್ವೆಗೆ ಇನ್ವೈಟ್ ಮಾಡೋಕ್ಕಾಗಲಿಲ್ಲ.
ಹಾಗಲ್ಲ ಅಕ್ಕಮ್ಮ, ಅಣ್ಣನ ಮದ್ವೆನ ಓಡಾಡ್ಕೊಂಡ್ ಮಾಡ್ಬೇಕು ಅನ್ನೋ ಆಸೆ ಇತ್ತು, ಅದಕ್ಕೆ.
ಹಾ, ನೀವು ಓಡಾಡ್ಕೊಂಡು ಮಾಡಿದ ಮೊದಲನೇ ಮದ್ವೆ ಹೆಣ್ಣು ಪಾಪ ಅವ್ರ ಅಣ್ಣನಿಂದನೇ ಹೆಣವಾಗೋಗ್ಬಿಟ್ಲು. ಆ ಭಯಕ್ಕೆ ನಾವು ನಿಮ್ಮನ್ಯಾರು ಕರೀಲಿಲ್ಲ. I am so sorry ಮಾವಯ್ಯ.
ಏನಮ್ಮ ವಿಶ್ರಾಮ್, ನಾನು ಡ್ಯೂಟಿಗೆ ಹೋಗಿದ್ದೀಯಪ್ಪ, ಅಮ್ಮರು ಅವನು ಕೆಲ್ಸಕ್ಕೆ ಹೋಗಿದ್ದ. ಏನಪ್ಪ ನಾವು ಹೋಗಿದ್ದೋ ಕಣಮ್ಮ, ಬಿಡಮ್ಮ. ಅಮರ್, ಅಣ್ಣ ಅತ್ತಿಗೆಗೆ ಕಾಫಿ ತಂದ್ಕೊಡ.
ಆಯ್ತು ಅಪ್ಪಾಜಿ.
ಛೇ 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 ಛೇ, ಇದೊಂದು ಮನೇನ? ಅಲ್ಲ, ಒಂದು ಫ್ಯಾನ್ ಇಲ್ಲ, ಫೋನ್ ಇಲ್ಲ, ಎ ಸಿ ಇಲ್ಲ, ಸೋಫಾ ಇಲ್ಲ. I can't stay here. ಇದನ್ನ ಮನೆ ಅನ್ನಲ್ಲ, ದನದ ಕೊಟ್ಟಿಗೆ ತರ ಇದೆಯಲ್ರಿ.
ನಾಗು, ಇವಾಗ ತಾನೇ ಮನೆ ಕಾಲಿಟ್ಟಿದ್ಯಾ, ರೆಸ್ಟ್ ತಗೊಳ್ಳೆ. ನಿನ್ನ ಟೇಸ್ಟಿಗೆ ತಕ್ಕಂತೆ ಮನೆಯ ರಿಪೇರಿ ಮಾಡಿಸ್ಕೊಳ್ಳುವಂತೆ.
ಮನೆ ಅಲ್ಲ, ಮನೇಲಿ ಇರೋರು ಎಲ್ರೂ ರಿಪೇರಿ ಮಾಡ್ಬೇಕು.
ಅಣ್ಣ ತಗೋಣ ಕಾಫಿ. ಅದಕ್ಕೆ ತಗೊಳ್ಳಿ ಅದಕ್ಕೆ ಕಾಫಿ. ಅದಕ್ಕೆ ಗೀತಾ ಅದಕ್ಕೆ ಹೋದ್ಮೇಲೆ ಕಾಫಿ ತಿಂಡಿ ಅಡ್ಗೆನೆಲ್ಲ ನಾನೇ ಮಾಡೋದು.
ಹ್ಮ್
ಕಾಫಿ ರುಚಿ ಹೇಗಿದೆ ಅಂತ ಕುಡಿದ್ಬಿಟ್ಟು ಹೇಳಿ ಅದಕ್ಕೆ.
ವಾ, ಕಾಫಿ ತುಂಬಾ ಸೊಗಸಾಗಿದೆ ಕಣೋ. ಯಾವ ಫೈವ್ ಸ್ಟಾರ್ ಹೋಟೆಲ್ ಈ ತರ ಕಾಫಿ ಸಿಗಲ್ಲ ಕಣೆ. ನೀನು ಕುಡ್ದು ನೋಡೆ ನಾಗು. ಹೇ ನಾಗು, ಯಾಕೆ ಏನಾಯ್ತಾ? ಕಾಫಿ ಚೆನ್ನಾಗಿಲ್ವೇನೆ?
ಅದಕ್ಕಮ್ಮ ಕಾಫಿ ಚೆನ್ನಾಗಿಲ್ವ ಅದಕ್ಕಮ್ಮ?
ಆಹಾ, ಕಾಫಿ ಚೆನ್ನಾಗಿಲ್ವಾ ಅಂತ ಈ ಕಲ್ಗಚ್ಚಿನ ಕಾಫಿ ಅನ್ನಕ್ ಮನ್ಸರ್ ಹೇಗ ಬರುತ್ತೆ? ಅಲ್ಲ ರೀ, ಇಂಥ ಕಲ್ಗಚ್ಚನ್ನ ಫೈವ್ ಸ್ಟಾರ್ ಕಾಫಿಗೆ ಹೋಲಿಸ್ತಿದ್ದೀರಲ್ಲ, ನೀವೇನ್ ಮನುಷ್ಯರೋ ಇಲ್ಲ ಪಶುನೋ?
ರಾಜಲಕ್ಷ್ಮಿ, ನೀನು ಬೇಕಾದ್ರೆ ವೃತ್ತಿಯಾದ ಕಾಫಿ ಮಾಡ್ಕ ಕುಡಿಬೇಕು. ಎಂದ್ರ ಕಾಫಿ ಸ್ವಂತ ಮೈದಾನ ಮಕ್ಕಳಿಗೆ ಕೆರ್ಚುವುದೇ.
ಅಪ್ಪಾಜಿ ನೀವು ಸುಮ್ನಿರಿ ಅಪ್ಪಾಜಿ. ಅದಕ್ಕೆಗೆ ಇನ್ನೊಂದು ಮಾತಾಡಿದ್ರು ನನ್ನ ಮೇಲೆ. ನೀವು ಸುಮ್ನಿರಿ ಅಪ್ಪಾಜಿ.
ಅಯ್ಯೋ ಅಯ್ಯೋ ನೋ,
ಅಮರ್, ನೀನ್ ಮಧ್ಯ ಬರಬೇಡ, ಸುಮ್ಮನಿರ.
ಅಲ್ಲ ರೀ, ಮನೆಗ್ ಬಂದ್ ಸೊಸೆನ ತಪ್ಪು ಒಪ್ಪುಗಳನ್ನ ಒಪ್ಕೊಂಡು ಮಾವ ಆದವರು ಮಗಳು ಅಂತ ನೋಡ್ಬೇಕು. ಅದನ್ ಬಿಟ್ಟು ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತಿದಾರಲ್ಲ.
ಕೂಲ್ ಡೌನ್ ನಾಗು, ಕೂಲ್ ಡೌನ್. ಸ್ವಲ್ಪ ನನ್ನ ಮಾತು ಕೇಳೆ.
ಅದ್ಕಮ್ಮ ಕೋಪಿಸ್ಕೊಂಬಿಡಿ ಅದ್ಕಮ್ಮ. ನೀವು ನನ್ನ ಮುಖಕ್ಕೆ ಕಾಫಿ ಎರಚಿದ್ದು ನನಗೆ ಬೇಜಾರಲಿಲ್ಲ. ಬೇಕು ಅಂದ್ರೆ ಹೇಳಿ ಅದ್ಕಮ್ಮ, ಬೇರೆ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೇಡಪ್ಪ ಬೇಡ ಮೈದುನ. ನೀನ್ ಒಂದ್ ಲೋಟ ಕಾಫಿ ತಗೊಬಂದು ಮನೆಗ್ ಬರ್ತಿದ್ದಂಗೆನೆ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡಾಯ್ತು. ಇನ್ನು ನೀನು ಕಾಫಿನೂ ಬೇಡ ಏನೂ ಬೇಡ ರೀ. ನಾನು ತುಂಬಾ ಟಯರ್ಡ್ ಆಗಿದ್ದೀನಿ, ಬನ್ನಿ ನನ್ಗೆ ಬೆಡ್ರೂಮ್ ತೋರಿಸಿ ರೆಸ್ಟ್ ಮಾಡ್ಬೇಕು.
ನಾಗು, ಹೋಗಿ ಬಲಗಡೆ ತಿರ್ಗಿ, ಅಲ್ಲೇ ಇರೋದು ರೂಮು. ನೀನು ರೆಸ್ಟ್ ತಗೋತೀರ, ನಾನು ಹೊರಗಡೆ ಇರೋ ಲಗೇಜ್ ತಗೋ ಬಂದ್ಬಿಡ್ತೀನಿ.
ಏನು ಈ ಮನೆಯಲ್ಲಿ ಒಬ್ಬ ಆಳು ಗತಿ ಇಲ್ವಾ? ಲಗೇಜ್ ಕೂಡ ನೀವೇ ತರ್ಬೇಕಾ? ಚೀ.
ವಿಶ್ರಾಂತ್, ನೀನ್ ಹೇಳ್ತಿ ಈಗಲೇ ಹಿಂಗೆ ನನ್ನುವೆ ನಿನ್ನ ತಮ್ಮನ್ನುವೆ ಯಾಗೋ ಈ ಸಂಸಾರವ ಕಾಪಾಡ್ತಾಳೆ, ನಾವ್ ಯಾಗೋ ನಿಭಾಯಿಸ್ತಾಳೆ.
ಅಣ್ಣ ಅಣ್ಣ ಅದಕ್ಕೆ ನೋಡಿದ್ರೆ ದೊಡ್ಡ ಶ್ರೀಮಂತರ ಮನೆಯವ್ರ ತರ ಕಾಣಿಸ್ತಾರ.
ಅಯ್ಯೋ,
ಹೌದು ಕಣೋ, ಯಾಕೆ ಮೈಸೂರಿನ ಅಗರ್ಭ ಶ್ರೀಮಂತರ ನಾಗಲಿಂಗರಾಯರ ಒಬ್ಳೆ ಮಗಳು. ಅವರ ಹತ್ರ ಬೇಕಾದಷ್ಟು ಹಣ ಆಸ್ತಿ ಇದೆ. ಹುಟ್ಟಿನಿಂದಲೇ ತನ್ನಿಷ್ಟದಂತೆ ತಾನು ಬೆಳೆದವಳು. ನಮ್ಮ ಮನೆಗೆ ಹೊಂದ್ಕೋವರ್ಗು ಸ್ವಲ್ಪ ಸಹಿಸ್ಕೋಬೇಕು ಅಪ್ಪಾಜಿ.
ನಾನ್ ಸಹಿಸ್ಕೊಂಡ್ರು ಅವಳು ಸಹಿಸ್ಕೋಬೇಕಲ್ಲಪ್ಪ, ನಾನ್ ಸಹಿಸ್ಕೊಂಡ್ರು ಅವಳು ಸಹಿಸ್ಕೋಬೇಕಲ್ಲೋ ವಿಶ್ರಾಂತು. ಒಂದು ಗಂಡು ಒಂದು ಹೆಣ್ಣಿನ ಮದುವೆ ಆಗ್ಬೇಕಾದ್ರೆ ಸಾವಿರಾರು ಜನವ ವಿಚಾರಿಸಿ ಮದುವೆ ಮಾಡ್ಕೋಬೇಕನೋ. ಸುಮ್ಮನೆ ಹೋಗಿ ದುಡುಕ್ಬಿಟ್ಟೆ ಕಣೋ, ನೀನು ದುಡುಕ್ಬಿಟ್ಟೆ.
ಅಪ್ಪಾಜಿ, ನೀವು ತುಂಬಾ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ನಾಗಲಕ್ಷ್ಮಿಯ ಮನಸ್ಸು ತುಂಬಾ ವಿಶಾಲವಾದದ್ದು. ಅವಳ ಕಾಲ್ಗುಣದಿಂದಲೇ ನಮ್ಮ ಕಂಪನಿ ಲಾಸ್ ಆದಕ್ಕೆ ಹತ್ತು ಲಕ್ಷ ಕೊಟ್ಟಿ ಉಳಿಸಿದ್ಲು. ಅಲ್ದೇ ನನ್ನ ಕ್ಲಾಸ್ಮೇಟ್ ಕೂಡ.
ಅಣ್ಣ, ಅದಕ್ಕೆ ಸಿರಿತನದಿಂದ ಬಂದಿರೋದ್ರಿಂದ ಸ್ವಲ್ಪ ಹಾಗೆ ಬರ್ಬರ್ತಾ ಸರಿ ಹೋಗ್ತಾರೆ ಬಿಡಿ. ಅಪ್ಪಾಜಿ, ಅತಿ ಹೆಚ್ಚು ಮಾತನಾಡುವ ಹೆಣ್ಣಿನ ಮನಸ್ಸಿನಲ್ಲಿ ಯಾವ ಕೆಟ್ಟ ಭಾವನೆಗಳು ಇರುವುದಿಲ್ಲ. ಆದರೆ ಮಾತನಾಡದೆ ಮೌನವಾಗಿರುವ ಹೆಣ್ಣಿನ ಮನಸ್ಸಿನಲ್ಲಿ ಮತ್ಸರ ಜಾಸ್ತಿ ಅಪ್ಪಾಜಿ.
ಕೇಳಿದ್ರ ಅಪ್ಪಾಜಿ ಕನ್ನಡ ಲೆಕ್ಚರರ್ ಮಾತಾ? ನಾನೀಗ ಅನ್ಕೊಂಡಿದ್ದೆ, ನನಗಿಷ್ಟು ಸಹಾಯ ಮಾಡಿದ ಆಕೆಯ ಮದ್ವೆ ಆಗದೆ ಮತ್ತೆ ಅವರಿಗೆ ತಂದು ಋಣ ತೀರ್ಸಕ್ಕಾಗಲ್ಲ. ಅಲ್ದೆ ಈ ಸಮಾಜದಲ್ಲಿ ಹಣ ಇದ್ರೆ ಬೆಲೆ. ಅಮರ್, ನೀನು ಲೆಕ್ಚರ್ ಕೆಲ್ಸಕ್ಕೆ ಲಂಚ ಕೇಳಿದಾಗ ಆಗ ನನ್ನ ಬಳಿ ಹಣ ಇರಲಿಲ್ಲ ಕಣೋ. ಆಗ ವರದಕ್ಷಿಣೆ ಬರೋ ಹಣದಿಂದ ಆ ಕೆಲಸ ಪಡ್ಕೊಳ್ಳ ಅಂತ ಹೇಳ್ದೆ. ನನ್ ಮಾತೇ ಕೇಳಲಿಲ್ವಲ್ಲ ನೀನು.
ಅಣ್ಣ, ಏನಣ್ಣ ವರದಕ್ಷಿಣೆ ತಗೊಂಡಿದ್ಯಾ? ಹೇ ಹೆಣ್ಣೆತ್ತವರಿಂದ ಹಣ ಎಂಬ ರಕ್ತ ಇರಿ ಪುಷ್ಟಿಗೊಂಡರೆ ಅದೊಂದು ಬದುಕ ಅಣ್ಣ. ಕೊಂಡುಕೊಂಡ ಗಂಡನ ಬಾಳು ನನಗೆ ಬೇಕಿಲ್ಲ ಅಣ್ಣ, ಬೇಕಿಲ್ಲ.
ಇನ್ನು ಒಬ್ಬ ಇದ್ದೇ ಕಸು ಮಾಸ್ಟ್ರು ಮಗನಾಗಿದ್ಕಂದು ನೀನು ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಹಣ ಒಂದಿದ್ರೆ ಬೆಲೆ ಇಲ್ಲಪ್ಪ, ಗುಣನು ಬೇಕನೋ, ಗುಣನು ಬೇಕು. ಅಂದಾಗ ಈ ನಾಗಲಕ್ಷ್ಮಿ ಕಂಪ್ನಿಗೆ ಕೊಟ್ಟದ್ದು ವರದಕ್ಷಿಣೆ ಏನು?
ವರದಕ್ಷಿಣೆ ಅಲ್ಲ ಅಪ್ಪಾಜಿ, ಉಡುಗೊರೆ. ಅವರ ಬಳಿ ಹಣ ಆಸ್ತಿ ಬೇಕಾದಷ್ಟಿದೆ. ತನ್ನ ಮಗಳ ಭವಿಷ್ಯಕ್ಕಾಗಿ ಸ್ವಲ್ಪ ಕೊಟ್ಟಿದಾರಷ್ಟೇ.
ಹಳಿಯೆಲ್ಲ ಮಗಳ ಗಂಡ ಅನ್ನಂಗ ಆಯ್ತು. ನನ್ನ ಮಾತಂತೂ ಎಂದು ಕೇಳ್ದವನಲ್ಲ ನೀನು. ಈ ಮಾಸ್ಟರ್ ರಾಜಾನಂದ ಇರುವರೆಗೂ ತಲತಲಾಂತರದಿಂದ ನೀನು ಕಳಂಕ ತರ್ಬೇಡಪ್ಪ, ಕಳಂಕ ತರ್ಬೇಡ.
ಅಪ್ಪಾಜಿ, ನಾನ್ ನಿಮ್ಮ ಮಗ, ನಿಮ್ಮ ಹೆಸರಿಗೆ ನಾನು ಕಳಂಕ ತರ್ಲಾರೆ. ಅಲ್ದೆ ಈ ಹೈಟೆಕ್ ಯುಗದಲ್ಲಿ ಮನಿ ಮನಿ ಬೇಕೇ ಬೇಕು, ಅದನ್ನ ಸಂಪಾದನೆ ಮಾಡ್ತಿದ್ದೀನಿ ಅಷ್ಟೇ. ಅಮರ್, ನಿನ್ಗೆ ಹಣ ಕೊಡ್ತೀನಿ, ಆ ಲೆಕ್ಚರ ಕೆಲ್ಸಕ್ಕೆ ಸೇರ್ಕೊಳ್ಳೋ.
ಬೇಡಣ್ಣ, ನನ್ನ ಓದಿಗೆ ಬೆಲೆ ಇಲ್ದಿರೋ ಕೆಲಸ ನನಗ್ ಬೇಡ. ಮೊದ್ಲೇ ನೀವು ಆಟ ತಗೊಳ್ಳಲು ಹಣ ಕೊಟ್ಟಿದ್ರಿ, ಅದನ್ನೇ ನಾನು ಇನ್ನೂ ತೀರ್ಸಿಲ್ಲ.
ಎಂತ ಮಾತಾಡ್ತೀಯೋ? ಅಣ್ಣ ಎಂದಾದ್ರು ತಮ್ಮನಿಗೆ ಕೊಟ್ಟಿರುವ ಹಣವನ್ನು ವಾಪಸ್ ಕೇಳ್ತಾನೇನೋ?
ಹೋಗ್ಲಿ ಬಿಡಪ್ಪ, ಅದು ಸಾಲ ಅಂತ ತಿಳ್ಕೊಳ್ಳೋ ತಮ್ಮನ್ ಕೊಟ್ಟದ್ದು.
ಅದಿರ್ಲಿ ಅಣ್ಣ, ಅಪ್ಪಾಜಿ ನಿಮ್ಮ ಹತ್ರ ಏನೋ ವಿಷಯ ಹೇಳ್ಬೇಕು ಅಂತಿದ್ರು, ಅದೇನ್ ಕೇಳಿ.
ಅದೇನ್ ನೀನೇ ಹೇಳು, ನನಗ್ ಮರುಕನೋ ಅಮರು, ನೀನೇ ಹೇಳಪ್ಪ. ಈ ವರ್ಷ ಬೇರೆ ರಿಟೈರ್ಡ್ ಆಯ್ತಾ ಇದೆ, ನನಗೆ ಮರುಕನೋ, ಅದೇನ್ ನೀನೇ ಹೇಳು ಅಮರು.
ಸರೋಯ್ತು, ಬನ್ನಿ ಅಪ್ಪಾಜಿ ಇಲ್ಲಿ. ಅದೇ ಅಪ್ಪಾಜಿ, ಗಿರಿಧರ ಅಕ್ಕ ಆ ಮದುವೆ ವಿಷಯ ಹೇಳಿ ಅಪ್ಪಾಜಿ ಅಣ್ಣಂಗೆ.
ಓ ಅದಾ,
ಅಪ್ಪಾಜಿ
ಹೋಗ್ಲಿ ಬಿಡು.
ಅಪ್ಪಾಜಿ, ಯಾಕಿಬ್ರು ಅವಾಗಿಂದ ತಡವರಿಸ್ತಿದ್ದೀರಾ? ಅದೇನಂತ ಹೇಳಿ, ನಾನು ಕೇಳಿ ಆನಂದ ಪಡ್ತೀನಿ.
ಈ ವಿಶ್ರಾಂತ್ ಅದ್
ಅಯ್ಯೋ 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 ಅಯ್ಯೋ, ನಾನ್ಸೆನ್ಸ್! ಅದು ನೀನ್ ಬೆಡ್ರೂಮ್ ಅಂತಾರೇನ್ರಿ? ಕುದುರೆ ಕಟ್ಟ ಲಾಯ ಇದ್ದಂಗಿದೆ. ಬನ್ನಿ, ನನ್ಗೆ ಅದನ್ನ ಸರಿ ಮಾಡ್ಕೊಡ್ತೀರಾ ಇಲ್ವಾ ಹೇಳಿ ಈಗ.
ಏ ನಾಗು, ಅಪ್ಪಾಜಿ ಏನೋ ಸಂತೋಷಿಸಿ ಹೇಳ್ತಿದಾರೆ, ಕೇಳ್ಕೊಂಡ್ ಬರ್ತೀನಿ ನಡಿಯೇ.
ಏನು ಇಲ್ಲಪ್ಪ, ಆ ಗಿರಿಧರನ್ನ ಅಕ್ಕನ ಆರ್ತಿನ ನಿನ್ ತಮ್ಮ ಮದುವೆ ಮಾಡ್ಕತೀನಿ ಅಂತ ನಿನ್ ಕೇಳ್ತಾ ಇದ್ದಾನೆ ಕಣೋ.
ಆ ಹೌದೇನು, ರಾಯರು ಈಗ್ಲಾದ್ರೂ ಮದುವೆ ಬಗ್ಗೆ ಮನ್ಸು ಮಾಡಿದಾರಲ್ಲ. ಅಮರ್, ಇದ್ರಲ್ಲಿ ನಂದೇನೋ ಇದೆ, ನಿನ್ನಿಷ್ಟ ನನ್ನಿಷ್ಟ ಕಣೋ.
ಅಯ್ಯೋ ಬನ್ರಿ ಇಲ್ಲಿ. ಹ, ಇಲ್ಲಿ ನಿಮ್ಮಿಷ್ಟನ ಯಾರು ಕೇಳ್ತಿದ್ದಾರೆ? ಹಂಗೇನಾದ್ರೂ ನಿಮ್ ಇಷ್ಟದ ಬಗ್ಗೆ ಕೇಳೋ ಹಾಗಿದ್ರೆ ಅಣ್ಣ ಹೆಣ್ಣನ್ ನೋಡಕ್ ಹೋಗ್ಬೇಕು, ದಯವಿಟ್ಟು ದೊಡ್ಡೋರಾಗಿ ಜೊತೆಲ್ ಬನ್ನಿ ಅಂತ ಕರಿತಿದ್ರು. ಹ, ಅದನ್ ಬಿಟ್ಟು ಈಗ ಕರಿತಿದ್ದಾರೆ ಅಂದ್ರೆ ಮದ್ವೆಗೆ ಹಣ ಬೇಕಲ್ಲ, ಹಿಂದೆ ಮುಂದೆ ಲೆಕ್ಕಾಚಾರ ಹಾಕಿ ಹೇಳ್ತಿದಾರೆ ಅಷ್ಟೇ.
ಎಂತ ಮಾತು ಅಂತ ಆಡ್ತೀರ ಅಕ್ಕಮ್ಮ? ನಮ್ಮ ಸರಳ ವಿವಾಹಕ್ಕೆ ಬೇಕಾಗಿರೋದು ನಿಮ್ಮ ಆಶೀರ್ವಾದವೇ ವಿನಃ ನಿಮ್ಮ ಹಣವಲ್ಲ.
What you mean simple marriage? ಅಯ್ಯೋ ನಾನ್ಸೆನ್ಸ್! ನಿನಗೆ ಸ್ವಲ್ಪನೂ ತಲೆಯಲ್ಲಿ ಬುದ್ಧಿ ಅನ್ನೋದೇ ಇಲ್ವೇನೋ? ಅಲ್ಲ ಕಣೋ, ವಿಶ್ರಾಂತು ಒಬ್ಬ ದೊಡ್ಡ ಕಂಪ್ನಿ ಮಾಲೀಕ ಅಂತ ಒಂದ್ ತಮ್ಮ ಆಗಿ ವರದಕ್ಷಿಣೆ ವರೋಪಚಾರ ಇಲ್ಲದೆ ಮದ್ವೆ ಮಾಡ್ಕೊಂಡ್ರೆ ಈ ನಮ್ಮ ಸೊಸೈಟಿಲಿ ನಮ್ ಸ್ಟೇಟಸ್ ಏನಾಗ್ಬೇಕು? ಛೇ!
ಕ್ಷಮಿಸಿ ಅತ್ಕಮ್ಮ, ನಾವು ಬಡವರು, ಅವರು ಕಡು ಬಡವರು. ವೈಭವದಿ ಮದುವೆ ಮುಂದಿನ ಜೀವನಕ್ಕೆ ಕೊಡಲಿಕ್ಕಾವೆ. ಯಾವ ಪುರುಷಾರ್ಥಕ್ಕೆ ಅತ್ಕಮ್ಮ ವರದಕ್ಷಿಣೆ?
ಹ್ಮ್ ದೊಡ್ಡ ಕಣೋ ದೊಡ್ಡ, ವರದಕ್ಷಿಣೆ ತಗೊಳ್ಳೋದಿಕ್ಕೂ ಪುಣ್ಯ ಮಾಡಿರ್ಬೇಕು. It's okay, none of our business. By the by, ನನಗೇನಿದ್ರಲ್ಲಿ ಅಭ್ಯಂತರ ಇಲ್ಲ. ನಾನು ಹೇಳಿದ ಕೆಲಸ ಮಾಡ್ಕೊಂಡು ನಾನು ಮಾತನ್ನು ಕೇಳ್ಕೊಂಡು ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಳಾದ್ರೆ ನನಗೇನು ಅಭ್ಯಂತರ ಇಲ್ಲ ಬಿಡು.
ನಾಗಲಕ್ಷ್ಮಿ ಆಕೆ ಈ ಮನೆಗೆ ಸೊಸೆಯಾಗಿ ಬರ್ತಾಳೆ ಅಮ್ಮ, ಕೆಲ್ಸದ ಹಾಳಾಗಿ ಬರಲ್ಲ.
ಅಪ್ಪಾಜಿ, ಏನಾಗಿದೆ ನಿಮ್ಗೆ? ಛೇ, ನನಗಿಷ್ಟು ಸಹಾಯ ಮಾಡಿದ ಈಗಿನ ಮದುವೆ ಆದತ್ತಪ್ಪ. ಬಾರಿ ಒಳಗಡೆ ಹೋಗೋಣ.
ನೋಡಿ ನೋಡಿ, ನಿಮ್ಮ ಮುಂದೆನೆ ನನ್ನನ್ನು ಹೇಗೆಲ್ಲ ಮಾತಾಡ್ತಿದ್ದಾರೆ. ಇನ್ನು ನೀವಿಲ್ಲ ಅಂತ ಅಂದ್ರೆ ಓ ಮೈ ಗಾಡ್. ನೀನು ನೇನ್ ಸಾಯಿಸ್ಬಿಡಲ್ಲ ಕಣಮ್ಮ, ನೀನು ನೇನ್ ಸಾಯಿಸ್ಬಿಡಲ್ಲ ಕಣಮ್ಮ, ಇಲ್ಲ ಇದು ರೀ. ನನ್ಗಂತೂ ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಕ್ಕಾಗ್ತಿಲ್ಲ, ತುಂಬಾ ಶೆಕೆ ಆಗ್ತಿದೆ. ಪ್ಲೀಸ್ ನಾನು ರೆಸ್ಟ್ ಮಾಡಬೇಕು, ಬೆಡ್ರೂಮ್ ಕರ್ಕೊಂಡು ಹೋಗಿ ಬಂದ್ಬಿಡಿ, ಹೋಗೋಣ.
ಅಪ್ಪಾಜಿ, ಏನಾಗಿದೆ ನಿಮ್ಗೆ? ನನಗಿಷ್ಟು ಸಹಾಯ ಮಾಡಿದ ಈಗಿನ ಮದುವೆ ಆಗದೆ ಮತ್ತೆ ಯಾವ ರೀತಿಯಲ್ಲೂ ಋಣ ತೀರ್ಸಕ್ಕಾಗಲ್ಲ. ಬಾರಿ ಒಳಗಡೆ ಹೋಗೋಣ.
ಅಪ್ಪಾಜಿ, ಅದಕ್ಕೆ ಹೇಳೋದ್ರೆ ಏನ್ ತಪ್ಪಿದೆ? ಮನೆ ಹಿರಿ ಸೊಸೆ ಕಿರಿ ಸೊಸೆಗೆ ಬುದ್ಧಿ ಹೇಳೋದ್ರೆ ಏನ್ ತಪ್ಪಿಲ್ಲ. ನೀವು ಸುಮ್ಮನೆ ರೀ ಅಪ್ಪಾಜಿ.
ಅಲ್ಲ ಕಣೋ, ನಿನಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರೋ.
ಹೇಳು, ಯಾರು ಹೇಳು ಹೇಳು ಹೇಳು.
ಆ ಒಂದು ಹೆಣ್ಣು ಮದುವೆ ಆಗೋ ಮುನ್ನ ಸಾವಿರಾರು ಬಾರಿ ವಿಚಾರಿಸ್ಬೇಕನು. ವರದಕ್ಷಿಣೆ ತಗೋಬೇಕಾದ್ರು ಪುಣ್ಯ ಮಾಡಿರ್ಬೇಕು ಅಂತ ಹೇಳೋರು. ಒಟ್ಟಿಗೆ ಅನ್ನ ತಿಂತಾಳೋ ಹಣ ತಿಂತಾಳೋ
ಏನಪ್ಪಾಜಿ ಅದಕ್ಕೆ ಹೇಳ್ಬಿಟ್ರು ಅಂತ ನಾನು ವರದಕ್ಷಿಣೆ ತಗೊಂಡ್ಬಿಡ್ತೀನಾ? ಬನ್ನಿ ದೇವಸ್ಥಾನ ಕಡೆ ಹೋಗೋಣ, ಅಲ್ಲಿಗೆ ಹೋದ್ರೆ ನಿಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ. ಬನ್ನಿ ಅಪ್ಪಾಜಿ.
ನನಗೊಂದೂ ಅರಿದು ನಡಿಯಪ್ಪ, ನನಗೊಂದೂ ಗೊತ್ತಾಗ್ದು.